ಹ್ಯಾಟ್ರಿಕ್ಕು ಪ್ರಧಾನಮಂತ್ರಿಗಳಾಗಬೇಕು ಅಂತ ಇವತ್ತು ನಿಶ್ಚಯ ಆಗಿದೆ. ಅದರಲ್ಲಿ ಇವತ್ತು ಸನ್ಮಾನ್ಯ ದೇವೇಗೌಡರು ಇರ್ಬೋದು ಮತ್ತು ಕುಮಾರಣ್ಣ ಅವರು ಇರ್ಬೋದು, ನಮ್ಮ ಯಡಿಯೂರಪ್ಪನವರು ಮತ್ತು ವಿಜಯಣ್ಣ ಅವರ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ NDAಗೆ ಅಲಿಯನ್ಸ್ ಆಗಿ ಇವತ್ತು 3 ಸೀಟುಗಳನ್ನ ತಗೊಂಡಿದ್ದಾರೆ. ಈಗ ನಮ್ಮ ಅಭ್ಯರ್ಥಿಗಳ ಅಲಿಯನ್ಸಲ್ಲಿ ನಾವು ಅಲಿಯನ್ಸ್ ಧರ್ಮವನ್ನು ಪಾಲನೆ ಮಾಡಬೇಕು. ಯಾಕೆಂದರೆ ಮೈತ್ರಿ ಧರ್ಮ ಇವತ್ತು ಪಾಲನೆ ಮಾಡಬೇಕನ್ನೋ ಸಂದರ್ಭ. ಕಳೆದ ಬಾರಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆದ್ದು ಸಂಸದರಾಗಿ ಅನೇಕ ಕೆಲಸಗಳನ್ನು ಮಾಡಿರ್ತಕ್ಕಂಥ ಒಂದು ಸಂದರ್ಭ ಇದೆ. ಇವತ್ತು ಅದೇ ಕ್ಷೇತ್ರದಲ್ಲಿ ಈಗಾಗಲೇ JDSನ 3 ಶಾಸಕರಿದ್ದಾರೆ. ಶಿಡ್ಲಘಟ್ಟ ಶಾಸಕರಿದ್ದಾರೆ, ಶ್ರೀನಿವಾಸಪುರ ಶಾಸಕರಿದ್ದಾರೆ, ಮುಳಬಾಗಿಲು ಶಾಸಕರಿದ್ದಾರೆ. ಆದ್ದರಿಂದ ಇವತ್ತು JDSನ ಅತಿ ಹೆಚ್ಚು ಮತಗಳಿದೆ, BJPಯ ಮತ್ತು ಅತಿ ಹೆಚ್ಚು ಮತಗಳಿದೆ. ಎರಡೂ ಸೇರಿದ್ರೆ ಇವತ್ತು JDSಗೆ ಬಿಟ್ಕೊಡುವಂಥ ಸಂದರ್ಭ ಬಂದಿದೆ. ಈ ಭಾಗದಲ್ಲಿ ನಮ್ಮೆಲ್ಲ ನಾಯಕರುಗಳು ಈಗಾಗಲೇ ಶಿಡ್ಲಘಟ್ಟದಲ್ಲಿ ರಾಮಚಂದ್ರೇಗೌಡರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ, ಮತ್ತು ಚಿಂತಾಮಣಿಯಲ್ಲಿ ನಮ್ಮ ವೇಣುಗೋಪಾಲ್ ಅವರು ಅಭ್ಯರ್ಥಿಯಾಗಿದ್ದರು. ಅನೇಕರು ಈ ಭಾಗದಲ್ಲಿ ತುಂಬ ಕೆಲಸ ಮಾಡಿ, ಉತ್ತಮವಾದ ಕೆಲಸ ಮಾಡಿ ಇವ್ರ ಹತ್ತಿರದಲ್ಲಿ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಲಿಕ್ಕೆ ರೆಡಿಯಾಗಿದ್ದಾರೆ. ಮಲ್ಲೇಶ್ ಬಾಬು ಅವರಿಗೆ ಅವರು ಕೂಡ ಬಂಗಾರಪೇಟೆ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ದರು. ಅವ್ರಿಗೂ ಕೂಡ 2 ಸಲ ಸೋತಿದ್ರು ಮತ್ತು ಜನ ಇವತ್ತು ಅಭಿಮಾನದಿಂದ ಅವ್ರನ್ನೆಲ್ಲ ಅಭ್ಯರ್ಥಿ ಆಗಬೇಕು ಅಂತ ಇಡೀ ಕ್ಷೇತ್ರದಲ್ಲಿ ಬಯಸಿದ್ದಾರೆ. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಲ್ಲಿ ಇವತ್ತು ಈ ಒಂದು ಕ್ಷೇತ್ರ ಮೀಸಲು ಕ್ಷೇತ್ರ ಆಗಿದೆ. ಆದ್ದರಿಂದ ಒಂದು ಒಳ್ಳೆಯ ಉತ್ತಮವಾದ ಒಂದು ವ್ಯಕ್ತಿನ ಅಭ್ಯರ್ಥಿಯನ್ನು ಕೊಟ್ಟಿದ್ದಾರೆ. ನಾನು ಕೂಡ ಚಿಂತಾಮಣಿಗೆ ಬಂದಿದ್ದೆ ಮತ್ತು ಶಿಡ್ಲಘಟ್ಟಕ್ಕೂ ಬಂದಿದ್ದೀನಿ. ಈ ಭಾಗದಲ್ಲಿರ್ತಕ್ಕಂಥ ನಾವೆಲ್ಲ ಬಾಗೇಪಲ್ಲಿಗೆ ಹೊಂದ್ಕೊಂಡಿರ್ತಕ್ಕಂಥ ಕ್ಷೇತ್ರಗಳು ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಕ್ಷೇತ್ರಗಳು.
ವಿಶೇಷ ಜನರ ಪ್ರತಿಕ್ರಿಯೆ ಆಗಿದೆ.
ಜನ ಇವತ್ತು ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದೇ ಒಂದು ಘೋಷಣೆ. ಇವತ್ತು ಇಡೀ ದೇಶದಲ್ಲಿ ಇವತ್ತು 400ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಮೋದಿಯವರು ಇವತ್ತು ತಗೊಂಡು ಪ್ರಧಾನಮಂತ್ರಿ ಆಗ್ತಾರೆ. ಕೇವಲ ಇವರೆಲ್ಲ ಒಂದು 20-30 ಸೀಟ್ ಗೆಲ್ಲುವಂಥ ಒಂದು ಕಾಂಗ್ರೆಸ್ ಅಷ್ಟು ಬಿಟ್ಟರೆ ಎಲ್ಲೂ ಕೂಡ ಗೆಲ್ಲುವಂಥ ನಿರೀಕ್ಷೆ ಕೂಡ ಇಲ್ಲ. ಅದಕ್ಕೆ ಜನ ಕೂಡ ಎಚ್ಚೆತ್ಕೋತಾರೆ. ಯಾಕಂದರೆ ಇವತ್ತು 400 ಸೀಟು ಗೆದ್ದು ದೇಶದ ಅಭಿವೃದ್ಧಿ ಮಾಡುವವ್ರಿಗೆ ನಾವು ಓಟ್ ಹಾಕ್ಬೇಕಾ, ಇಲ್ಲ 40 ಸೀಟು 30 ಸೀಟ್ ತಗೊಂಡು ಸುಮ್ಮನೆ ಬೆಂಚ್ ಮೇಲೆ ಕೂತ್ಕೊಂಡು ಟೀ ಬಿಸ್ಕೆಟ್ ಕುಡಿದ್ಬಿಟ್ಟು ಬರುವಂಥವ್ರಿಗೆ ಓಟ್ ಹಾಕ್ಬೇಕು ಅನ್ನೋದನ್ನು ಜನ ಕೂಡ ನಿರ್ಣಯ ಮಾಡಿಬಿಟ್ಟಿದ್ದಾರೆ ಈಗ ಆಲ್ರೆಡಿ. ಯಾಕಂದರೆ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಇವತ್ತು ಹೊಸ ಬಜೆಟನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಆ ಬಜೆಟಲ್ಲಿ ಅನೇಕ ರೈತರಿಗೆ ಮತ್ತು ಎಲ್ಲ ವಯಸ್ಸಾದಂಥವ್ರಿಗೆ ಇವತ್ತು ಯೋಜನೆಗಳನ್ನು ಮತ್ತೆ ನಮಗೆಲ್ಲ ಅತಿ ಹೆಚ್ಚು ಯೋಜನೆಗಳನ್ನು ಇವತ್ತು ಆಯುಷ್ಮಾನ್ ಭಾರತ್ ಕಾರ್ಡ್ ಇರ್ಬೋದು, 70 ವರ್ಷಕ್ಕಿಂತ ಮೇಲಿರ್ತಕ್ಕಂಥವ್ರಿಗೆ ಇವತ್ತು ನೀಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಮತ್ತು ಆರೋಗ್ಯ ದೃಷ್ಟಿಯಿಂದ ಮತ್ತು ವಿದ್ಯಾಭ್ಯಾಸ ದೃಷ್ಟಿಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಅನೇಕ ಒಂದು ಯೋಜನೆಗಳನ್ನು ಮತ್ತು ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಇವತ್ತು ಅತಿ ಹೆಚ್ಚು ನೇರವಾಗಿ ನಮ್ಮ ಈ ಭಾಗದ ಎಲ್ಲ ಕಡು ಬಡವರಿಗೆ ಸೇರುವಂಥ ವ್ಯವಸ್ಥೆ ಮಾಡ್ತಕ್ಕಂಥ ಏಕೈಕ ನಾಯಕ ನರೇಂದ್ರ ಮೋದಿ ಅವರು. ಅದರಿಂದ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು JDSನ ಮತ್ತು ಭಾರತೀಯ ಜನತಾ ಪಕ್ಷದ ಎರಡೂ ಕಾರ್ಯಕರ್ತರು ಮತ್ತು ಎಲ್ಲ ನಾಯಕರುಗಳು ಇವತ್ತು ಎಲ್ಲ ಮಾತೆಯರು ಕೂಡ ಇವತ್ತು JDS ಅಭ್ಯರ್ಥಿ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಲಿಕ್ಕೆ ಪಣ ತೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದ 5 ಘೋಷಣೆಗಳು.